ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಸೇವೆ ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ ಪಿ ಯೇಸುನಾಥನ್ ಅವರು. ಈ ಮೊದಲು ಒಂದು ಒಬ್ಬ ಅಧಿಕಾರಿ ವಿರುದ್ಧ ಲೋಕ ದೂರನ್ನು ಕೊಟ್ಟಿದ್ದರು. ಅದ್ರ ಬಗ್ಗೆ ಈ ಮಾನ್ಯ ನಿರ್ದೇಶಕರಿಗೆ ದೂರು ಕೊಟ್ಟ ಪ್ರಯುಕ್ತ ನಿರ್ದೇಶಕರು ಅದನ್ನು ಎನ್ಕ್ವೈರಿಗೆ ಹಾಕಿದರು. ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿ ವಿಚಾರಣೆ ಅಂದ್ರೆ ವಿಚಾರಣೆ ಮಾಡಿ ಎನ್ಕ್ವೈರಿಗೆ ಹಾಕಿದರು. ಆ ಎನ್ಕ್ವೈರಿ ಮಾಡ್ತಕ್ಕಂಥ ಇಲಾಖೆ ವಿಳಂಬ ಮಾಡುತ್ತಿರುವುದರಿಂದ ಆ ಕೇಂದ್ರ ಕಚೇರಿಗೆ ಅವರೇನು ಕರೆದಾರ ಆ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಇದ್ದಂಥ ಎಮ್ ಡಿಗೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಅವರನ್ನು ಭೇಟಿ ಆಗ್ಬೇಕಂತೇಳಿ ಆ ಬ ಬಿಲ್ಡಿಂಗನ್ನು, ಆ ಕಚೇರಿಯನ್ನು ಸುಮಾರು ದಿನಗಳಿಂದ ಹುಡುಕ್ತಾ ಹುಡುಕ್ತಾ ಸುಸ್ತಾಗಿ ಇವತ್ತು ಅವರು ಆ ಬಿಲ್ಡಿಂಗ್ಗೆ ಭೇಟಿ ಕೊಟ್ಟಾಗ ಅಲ್ಲಿರೋ ಅಸ್ತವ್ಯಸ್ತ ಮತ್ತು ಅಲ್ಲಿರ್ತಕ್ಕಂಥ ಯಾವುದೇ ಅಧಿಕಾರಿಗಳ ಬೋರ್ಡ್ ಇಲ್ಲದೆ ಮತ್ತು ಅಲ್ಲಿ ಇರೋ ಅಧಿಕಾರಿಗಳು ಯಾವುದೋ ನಾಮಫಲಕ ಅಂದರೆ I D card ಹಾಕದೇ ಇರೋದನ್ನು ಕಂಡು ದಂಗಾಗಿ ಈ ಆಡಳಿತ ಮತ್ತು ಸುಧಾರಣೆ ಇಲಾಖೆಯ ಈ ಕಡೆಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕಂತ ಹೇಳಿ ಆ ಒಂದು ಬಿಲ್ಡಿಂಗ್ ಇರೋದನ್ನು ಗಮನಿಸಿ ಆ ಇಲಾಖೆಯ ಬಿಲ್ಡಿಂಗ್ ಬಗ್ಗೆ ಸಾರ್ವಜನಿಕವಾಗಿ ಎಲ್ಲರಿಗೂ ಮನವರಿಕೆ ಮಾಡುವ ಹಾಗೆ ಅದರ ಬಗ್ಗೆ ಇದ್ದ ಸ್ಥಿತಿಗತಿಗಳ ಬಗ್ಗೆ ಅವರು ಒಂದು ವರದಿ ಮಾಡಿದ್ದಾರೆ. ಆ ವರದಿ ತಮಗೆಲ್ಲ ಅರ್ಪಿಸ್ತಾ ಇದ್ದೀವಿ, ತಾವು ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿರವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಏನ್ರಿ ವ್ಯವಸ್ಥೆ? ಸರ್ಕಾರಿ ಆ, ಕಚೇರಿನ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ. ಒಂದು ಗುರ್ತಿನ ಚೀಟಿ ಇಲ್ವನ್ರಿ? ಏನು ಆಡಳಿತ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗೆ ಇದು ಟ್ಯಾಗ್ ಮಾಡ್ತೀನಿ ನಾನು. ಸೆಕೆಂಡ್ ಫ್ಲೋರ್ಗೆ ಹೋಗಿ ನೋಡಿ, ನಿಮ್ಮ ಬಂಡವಾಳ ಇವ್ರಿಗೆ ಗೊತ್ತಾಗ್ತದೆ. ಎರಡನೇ ಹಂತಕ್ಕೆ ಹೋಗ್ಬೇಕು ನೀವು. ಪ್ರಧಾನ ವ್ಯವಸ್ಥಾಪಕರು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮಕ್ಕೆ ಒಂದ್ಸರಿ ಭೇಟಿ ಮಾಡಿ. ನಿಮ್ಮ ಜೀವನದಲ್ಲಿ ಒಂದೇನಾದ್ರೂ ನಿಮ್ಮ ಸರ್ಕಾರಕ್ಕೆ ಏನಾದ್ರೂ ಇದ್ರೆ ಒಮ್ಮೆ ಭೇಟಿ ಮಾಡ್ರಿ.
ನಾನು ಹತ್ತುವರೆಗೆ ಬಂದಿದ್ದೀನಿ ಇಲ್ಲಿಗೆ. ಇವರ ಜನ್ಮಕ್ಕೆ ಒಂದು ವಿಕಲಚೇತನ ಹೇಗೆ ನಡ್ಸ್ಕೊಳ್ಬೇಕು ಅಂತ ಇವ್ರಿಗೆ ಗೊತ್ತಾಗೋದಿಲ್ಲ. ಇವ್ರಿಗೆ ಒಂದು ಜನ್ಮಕ್ಕೆ ಹೆಂಗ್ ನಡ್ಸ್ಕೊಳ್ಬೇಕು ಅಂತ ಗೊತ್ತಾಗೋದಿಲ್ಲ. ಒಂದು ಸರ್ಕಾರಿ ಕಚೇರಿ ಅಂತ ಇಲ್ಲ, ಮಾರ್ಕೆಟ್ ಆದ್ರೂ ತುಂಬಾ ಚೆನ್ನಾಗೈತೆ. ಒಮ್ಮೆ ಕಲಾಸಿಪಾಳ್ಯಕ್ಕೆ ಹೋದ್ರೆ ಸಾಕು, ಎಲ್ಲ ತರಕಾರಿಗಳು ಸಿಕ್ಕೋದು ಗೊತ್ತಾಗ್ತದೆ. ಆದ್ರೆ ಇಲ್ಲಿ ಮಾತ್ರ ಸಿಗೋದಿಲ್ಲ. ನಾನು ಬಿಲ್ಡಿಂಗ್ ತೋರಿಸ್ತೀನಿ ನಿಮ್ಗೆ. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಏನ್ ಮಾಡ್ತಿದ್ದೀರಿ? ನಮ್ ತೆರಿಗೆ ಹಣನ ತಗೊಂಡು ಚಂದಾಗಿ ಮಜಾ ಮಾಡ್ತಿದ್ದೀರಿ ನೀವು. ಏನ್ರಿ ವ್ಯವಸ್ಥೆ? ಒಂದ್ ಗುರ್ತಿನ ಚೀಟಿ ಇಲ್ವನ್ರಿ ಇವ್ರ ಹತ್ರ? ಮಾರ್ಕೆಟಲ್ಲಿ ನೋಡ್ರಿ, ಕಸ ಗುಡ್ಸೋರು ಕೂಡ ಗುರ್ತಿನ ಚೀಟಿ ಹಾಕೊಂಡಿರ್ತಾರೆ. ಕಸ ಗುಡ್ಸೋರು ಅದಕ್ಕಿಂತ ಕೀಳ ಇವರು ನಿಮ್ಮ ಸರ್ಕಾರ ಇಲಾಖೆಯವರು. ಏನ್ರಿ ವ್ಯವಸ್ಥೆ? ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವ್ರು, ಏನು ವ್ಯವಸ್ಥೆ ನಿಮ್ಮ ಇಲಾಖೆ? ನಾನು ನಿಮಗೆ ಟ್ಯಾಗ್ ಮಾಡ್ತೀನಿ. ಮಾನ್ಯ ರಾಜ್ಯಪಾಲರಿಗೆ ಟ್ಯಾಗ್ ಮಾಡ್ತೀನಿ. ಮತ್ತು ಮಾನ್ಯ ಗೌರವಾನ್ವಿತ ಮಾನ್ಯ ರಾಷ್ಟ್ರಪತಿ ಅವ್ರಿಗೆ, ಗೌರವಾನ್ವಿತ ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ, ಎಲ್ಲ ಕೇಂದ್ರದಲ್ಲಿರೋ ಎಲ್ಲ ನಾಯಕರುಗಳಿಗೆ ನಾನು ಟ್ಯಾಗ್ ಮಾಡ್ತೀನಿ. ಎಂಥ ವ್ಯವಸ್ಥೆ ರೀ! ನಿಜವಾಗ್ಲೂ ಒಂಥರ ಮುಜುಗರ ಆಗ್ತದೆ ನನಗೆ. ಅಲ್ಲಿ ಒಂದು ಆರು ತಿಂಗಳಾಗೈತೆ, ಒಂದು ಪದನಾಮ ಇಲ್ಲ, ಯಾರ ಹತ್ರ ಹೋಗ್ಬೇಕು ಅಂತ ಗೊತ್ತಿಲ್ಲ, ಒಂದು ಗುರುತಿನ ಚೀಟಿ ಇಲ್ಲ. ಹೆಂಗೆ ವ್ಯವಸ್ಥೆ? ಆ ಒನ್ ಅವರ್ ಕಾಯಿಸ್ಕೊಂಡು ಕೂರ್ಸ್ಬಿಡ್ತಾರೆ. ಯಾರ ಹತ್ರ ಹೋಗ್ಬೇಕು ಅಂತಾನೆ ಗೊತ್ತಿಲ್ಲ, ಬೋರ್ಡು ಹಾಕಿಲ್ಲಪ್ಪ. ಒಂದ್ಸರಿ ಮಾನ್ಯ ಗೌರವ ಗೌರವಾನ್ವಿತ ಮಾನ್ಯ ಲೋಕಾಯುಕ್ತದವ್ರಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಲೋಕಾಯುಕ್ತದವ್ರು ನಾನು ಮನವಿ ಮಾಡ್ತೀನಿ, ಒಂದ್ಸರಿ ಸರ್ವೆ ಮಾಡ್ಬಿಡಿ. ಇವ್ರು ಎಲ್ಲ ಸಿಕ್ಕಾಕೊಂಡ್ಬಿಡ್ತಾರೆ ನಿಮಗೆ. ಒಂದು ಹೋಗಿ ನೋಡ್ಬೇಕು ಸರ್ ಹೆಂಗೆ ವ್ಯವಸ್ಥೆ ಅಂದ್ರೆ. ದಯವಿಟ್ಟು ಮಾನ್ಯ ಗೌರವಾನ್ವಿತ ಮಾನ್ಯ ಲೋಕಾಯುಕ್ತವ್ರಿಗೆ ನಾನು ಮನವಿ ಮಾಡ್ತೀನಿ, ಒಂದು ಸರಿ ನೀವು ಸರ್ವೆ ಮಾಡಿಬಿಟ್ರೆ ಇಲ್ಲಿ ಈ ಬಿಲ್ಡಿಂಗ್ಗೆ ಬಂದ್ಬಿಡಿ, ನಾನು ದೂರು ಕೊಟ್ಬಿಡ್ತೀನಿ ನಿಮಗೆ. ಒಂದು ಸರಿ ಸರ್ವೆ ಮಾಡಿಬಿಟ್ರೆ ನೀವು ಎಲ್ಲರೂ ತಗ್ಲಾಕೊಂತಾರೆ. ಯಾವ ವ್ಯವಸ್ಥೆ ಇದೆ ಅಂದ್ರೆ ಒಂದು ಪದನಾಮ ಇಲ್ಲ ರೀ. ಆರು ತಿಂಗಳಾಗೈತೆ ಅಂತ ಓಪನ್ ಆಗಿ ಒಂದು ಪದನಾಮ ಇಲ್ಲ, ಒಂದು ಯಾರ ಹತ್ರ ಹೋಗ್ಬೇಕು ಅಂತಾನೂ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾರೆ. ಒಬ್ರು ಕೂಡ ಗುರ್ತಿನ ಚೀಟಿ ಹಾಕೊಳ್ಳೋದೇ ಇಲ್ಲ. ಎಲ್ಲ ಈ ಅಧಿಕಾರಿಗಳು ಗುರ್ ಕಡ್ಡಾಯವಾಗಿ ಗುರ್ತಿನ ಚೀಟಿ ಹಾಕೊಂಡ್ಬೇಕು ಅಂದ್ರೆ ಸುಮ್ಮನೆ ಇಟ್ಕೊಂಡಿರ್ತೀರಿ. ಆದ್ರೆ ಯಾರು ಗುರ್ತಿನ ಚೀಟಿ ಹಾಕಿದ್ದಾರೆ ನೋಡಿ. ಎರಡನೇ ಇದು ಕೇಸ್ ನಾನು ಅಂದಲ್ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯವ್ರಿಗೆ ನಾನು ಮನವಿ ಮಾಡೋದು, ನೀವು ಒಂದ್ಸರಿ ನೀವು ಬಂದು ಸರ್ವೆ ಮಾಡಿ, ಯಾಕೆ ಆಗೋದಿಲ್ಲ? ಸರ್ವೆ ಮಾಡಿ ಮೇಡಮ್. ಹಾ, ಯಾರಿದ್ದೀರಿ ಬನ್ನಿ ಸರ್ವೆ ಮಾಡಿ. ಇದೇ ಬಿಲ್ಡಿಂಗ್ ನೋಡಿ.
ಜನಗಳಿಗೆ ಹೇಗೆ ಗೊತ್ತಾಗ್ತದೆ ಇದೇ ಇಲಾಖೆ ಅಂತ ಹೆಂಗ್ ಗೊತ್ತಾಗುತ್ತೆ? ಪ್ರಧಾನ ವ್ಯವಸ್ಥಾಪಕರು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ, ಬೆಂಗಳೂರು ಅಂತ ಇಲ್ಲಿ ನನ್ಗೆ ಅಡ್ರೆಸ್ ಕೊಟ್ಟಿದ್ದಾರೆ. ಕೊಟ್ಟು ಮೂರು ತಿಂಗಳಾಯ್ತು. ಇವರು ಒಂದು ಎನ್ಕ್ವೈರಿನೂ ಮಾಡಲಿಲ್ಲ. ಲೆಟರ್ ಇವ್ರಿಗೆ ಹಾಕಿದ್ದಾರೆ. ನಮ್ಮ ಮಾನ್ಯ ಶ್ರೀಯುತ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರು ಇಲ್ಲಿ ಹಾಕಿದ್ದಾರೆ. ಇವರು ನನ್ನ ಕರಿಯಂಗೆ ಇಲ್ವೇ? ನಾನು ಎರಡು ತಿಂಗಳು ನೋಡಿದ್ರೆ ಕರೀತಾರೆ ಅಂತ ಕರೀಲೇ ಇಲ್ಲ. ಲಾಸ್ಟಲ್ಲಿ ನಾನೇ ಬಂದೆ. ಆದ್ರೆ ಇಲ್ಲಿ ಈ ಕಚೇರಿ, ಈ ವ್ಯವಸ್ಥೆ ಇರೋದು ಯಾರಿಗೂ ಗೊತ್ತಿಲ್ಲ. ನಾನು ಇಲ್ಲೇ ಇರೋದು ಶಾಂತಿನಗರ, ನನಗೆ ಗೊತ್ತಿಲ್ಲ ಈ ಅಡ್ರೆಸ್. ನಾನು ಎರಡು ತಿಂಗಳಿಂದ ಹುಡುಕ್ಬಿಟ್ಟಿದ್ದೀನಿ. ಆ ಮಹಿಳಾ ಆಯೋಗಕ್ಕೆ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ಹೋಗೋದು, ಎಲ್ಲ ಹುಡುಕಿ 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 ಸುಸ್ತಾಗಿ ಲಾಸ್ಟಲ್ಲಿ ನಿನ್ನೆ ಗೊತ್ತಾಗಿದ್ದು ನಾನು ಇಲ್ಲ ಐತೆ ಅಂತ. ಇಲ್ಲಿ ಒಂದು ಏನಾದ್ರು ಹಾಕ್ಬೇಕಲ್ವಾ? ನೋಡಿ, ಎಲ್ಲ ಬಿಲ್ಡಿಂಗ್ಗಳಿದೆ, ತೋರಿಸಿ ನಿಮಗೆ. ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಇದೆ, ಎಸ್ ಬಿ ಐ ಇದೆ, ಅದ್ಯಾವುದೋ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರವರ ಕಚೇರಿ ಇದೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಅಂತಿದೆ. ನೋಡಿ, ಇದೆಲ್ಲ ಇದೆ. ಆದ್ರೆ ನಾನು ವಿಳಾಸ ಹುಡ್ಕೊಂಡು ಬಂದಿರೋದು ಇಲ್ವೇ ಇಲ್ಲ. ಇಲ್ಲಿ ಹೆಂಗೆ ವ್ಯವಸ್ಥೆ ಹೇಳಿ? ಇದು ವ್ಯವಸ್ಥೆ ಹೆಂಗೈತೆ? ಈಗ ಯಾರಾದ್ರೂ ಒಂದು ವಿಕಲಚೇತರು ಬಂದು ಹೆಂಗ್ರಿ ಹುಡುಕ್ಬೇಕು? ಈ ಬಿಲ್ಡಿಂಗ್ ಅಲ್ಲಿ ಇರೋದು ಬಂದು ಆರು ತಿಂಗಳಾಗೈತೆ, ಹೇಗೆ ಸಾಧ್ಯ ನನ್ಗೆ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ನಮ್ಮ ವಾಹಿನಿಯಲ್ಲಿ ಈಗ ಬರ್ತದೆ. ನಾನು ಆಮೇಲೆ ಕರೆ ಮಾಡಿ ಸಂಬಂಧಪಟ್ಟವ್ರಿಗೆ ಕೇಳ್ತೀನಿ, ಏನು ಹೇಳ್ತಾರೆ ನೋಡೋಣ. ಧನ್ಯವಾದ. ಶುಭ.